ರಾಜ್ಯದಲ್ಲಿ ಶಿಕ್ಷಣ ಮಟ್ಟ ವೃದ್ಧಿಗಾಗಿ ಮಕ್ಕಳು ನವೋದಯ ಪರೀಕ್ಷೆ ಬರೆಯುವಂತಾಗಲು ಆನ್ಲೈನ್ ತರಗತಿ ಹಾಗೂ ಯೂಟ್ಯೂಬ್ ತರಗತಿಯಲ್ಲಿ ವಿಡಿಯೋ ಮೂಲಕ ಉಚಿತ ತರಬೇತಿಯನ್ನ ಪ್ರೊಫೆಸರ್ ಸಂತೋಷ್ ಒದಗಿಸುತ್ತಿದ್ದು ಸದುಪಯೋಗ ಪಡಿಸಿಕೊಳ್ಳುವಂತೆ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಇಂಡುವಾಳು ಚಂದ್ರಶೇಖರ್ ಮನವಿ ಮಾಡಿದ್ರು ಮಂಡ್ಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು ರಾಜ್ಯದ ಶಿಕ್ಷಣ ಮಟ್ಟ ಕುಸಿದಿದ್ದು ಮಕ್ಕಳಿಗೆ ಮೌಲ್ಯವುಳ್ಳ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಸಂಘದ ಯುವ ಘಟಕ ಅಧ್ಯಕ್ಷ ಪ್ರೊಫೆಸರ್ ಸಂತೋಷ್ ಉಚಿತ ತರಬೇತಿ ನೀಡಲು ಮುಂದಾಗಿದ್ದಾರೆ ಎಂದರು ರಾಜ್ಯದ ಶಿಕ್ಷಣ ಮಟ್ಟ ಸುಧಾರಿಸದೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ನಿರೀಕ್ಷಿಸಲು ಸಾಧ್ಯವಿಲ್ಲ ಆದ್ದರಿಂದ ರಾಜ್ಯದಲ್ಲಿ ಐದನೇ ತರಗತಿ ಓದುವ ಮಕ್ಕಳು ತಪ್ಪದೇ ನವೋದಯ ಪರೀಕ್ಷೆ ಬರೆಯುವಂತೆ ಮಾಡಲು ಪೋಷಕರು ಗಮನ ಹರಿಸಬೇಕು ಎಂದರು ಇನ್ನು ಸಂಘದ ಯುವ ಘಟಕ ಅಧ್ಯಕ್ಷ ಪ್ರೊಫೆಸರ್ ಸಂತೋಷ್ ಮಾತನಾಡಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲು ಆನ್ಲೈನ್ ತರಬೇತಿ ತರಬೇತಿಯನ್ನ ನೀಡಿಸುತ್ತಿದ್ದು ಕಲಿಕೆ ಸಂಬಂಧ ಪ್ರೀ ಸ್ಕೂಲ್ನಿಂದ ಎಸ್ಎಸ್ಎಲ್ಸಿ ಹಾಗೂ ಸಿಬಿಎಸ್ಇ ಪಠ್ಯಕ್ರಮಗಳನ್ನು ಸಿದ್ಧಪಡಿಸಿ ಆನ್ಲೈನ್ನಲ್ಲಿ ಪಾಠ ಮಾಡಲು ಸಿದ್ಧನಿದ್ದೇನೆ ಎಂದು ತಿಳಿಸಿದರು ಅದರಂತೆಯೇ ನವೋದಯ ಪರೀಕ್ಷೆ ಸಂಬಂಧ ಪಠ್ಯಕ್ರಮವನ್ನು ಯೂಟ್ಯೂಬ್ನಲ್ಲಿ ಪಾಠದ ವಿಡಿಯೋಗಳನ್ನು ಹಾಕಲಾಗುತ್ತದೆ ಅಲ್ಲದೆ ಸಂಬಂಧಪಟ್ಟ ಪಠ್ಯಪುಸ್ತಕಗಳನ್ನು ಉಚಿತವಾಗಿ ಪಡೆಯಲು ಎಂಟು ಒಂದು ಸೊನ್ನೆ ಐದು ಮೂರು ನಾಲ್ಕು ಎಂಟು ಎರಡು ಒಂಬತ್ತು ಸೊನ್ನೆ ಸಂಖ್ಯೆಗೆ ವಾಟ್ಸಪ್ ಮೂಲಕ ಮೆಸೇಜ್ ಮಾಡಬಹುದಾಗಿದೆ ಎಂದರು ಇನ್ನು ಸುದ್ದಿಗೋಷ್ಠಿಯಲ್ಲಿ ತಾಲೂಕು ಕಾರ್ಯದರ್ಶಿ ಸುರೇಶ್ ಮುಖಂಡ ಕುಮಾರ್ ಇದ್ದರು ಅದನ್ನು ಕವರ್ ಮಾಡ್ತೀನಿ ಈಗ ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಮಕ್ಕಳಿಗೆ ಕಂಪ್ಲೀಟ್ ಆಗಿದೆ ಮೂರನೇ ಕ್ಲಾಸ್ ಒಂದೇ ಕ್ಲಾಸ ಎಲ್ ಯು ಕೆಜಿಗೂ ನಾನು ಕಂಪ್ಲೀಟ್ ಮಾಡ್ತೀನಿ ಅದು ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆ ಮಕ್ಕಳು ಮತ್ತೆ ಕನ್ನಡ ಮೀಡಿಯಂ ಮಕ್ಕಳು ಅನುಕೂಲ ಆಗಲಿ ಅನ್ಬಿಟ್ಟು ಮಾಡ್ತಾ ಮಾಡ್ತಾರೆ ಪೇರೆಂಟ್ಸ್ ಇಂಟ್ರಾಕ್ಟ್ ಮಾಡಿದ್ದೆ ಮತ್ತೆ ಲಾಸ್ಟ್ ಇಯರ್ ಒಂದ್ ಇಬ್ಬರು ಹುಡುಗನ ಟ್ರೈನ್ ಅಪ್ ಮಾಡಿದೆ ನಾನು ನರ್ಸರಿ ಸ್ಕೂಲ್ ರನ್ ಮಾಡ್ತಾ ಇದ್ದೀನಿ ಜೀವನಕ್ಕೆ ಏನ್ ಮಾಡ್ತೀನಿ ಅಂದ್ರೆ ನರ್ಸರಿ ಸ್ಕೂಲ್ ರನ್ ಮಾಡ್ತಾ ಇದ್ದೀನಿ ಮತ್ತೆ ಬೆಳಿಗ್ಗೆ ಸಾಯಂಕಾಲ ಆಫ್ಲೈನ್ ಕೋಚಿಂಗ್ ಮಾಡ್ತೀನಿ ನರ್ಸರಿ ಸ್ಕೂಲ್ ಮಕ್ಕಳು ಯಾವ ರೀತಿ ಟ್ರೈನಿಂಗ್ ಮಾಡ್ತಾ ಇದ್ದೀನಿ ಅಂದ್ರೆ ಸಾಮಾನ್ಯ ಎಲ್ಲ ನರ್ಸರಿ ಸ್ಕೂಲ್ ಏನ್ ಮಾಡ್ತಾರೆ ಅಂದ್ರೆ ಯಾವ್ದೋ ಒಂದು ಕಂಪ್ನಿ ಕೊಡ್ತಾರೆ ಒಂದ್ ಬುಕ್ ವರ್ಷ ಪೂರ್ತಿ ಅದನ್ನೇ ಇದು ಮಾಡ್ತಾರೆ ತಿರುವಾಗ ಮುಚ್ಚಾಕೊಂಡು ವರ್ಷ ಪೂರ್ತಿ ಅದನ್ನೇ ಪಾಠ ಮಾಡ್ತಾರೆ ನಾನು ಯಾವ ರೀತಿ ಮಾಡ್ತೀನಿ ಅಂದ್ರೆ ಒಂದ್ ಮಗು ಒಂದ್ ಮಗು ನೋಡ್ಕೊಂಡು ಅವ್ರಿಗೆ ಫಸ್ಟ್ ಕ್ರ್ಯಾನ್ಸ್ ಪೆನ್ಸಿಲ್ ಅದನ್ನ ಸರಿಯಾಗಿ ಕೇಳ್ತೀನಿ ಅವ್ರು ಯಾವ ಐಟು ಬರೀತಾರೆ ಆ ಐಟ್ಗೆ ಲ್ಯಾಪ್ಟಾಪಲ್ಲಿ ನಾನು ಬುಕ್ನ ರೆಡಿ ಮಾಡಿಬಿಟ್ಟು ಕಾಪಿಗೆ ತಿಂದ ಕೊಡ್ತೀನಿ ಪ್ರತಿಯೊಂದು ಎರಡು ಅಕ್ಷರ ಮೂರು ಅಕ್ಷರ ಮತ್ತೆ ಇಂಗ್ಲೀಷ್ ಎಲ್ಲ ಇಲ್ಲಿ ನೀವು ನೋಡಿರ್ಬೋದು ಈಗ ಒಂದು ಎಲ್ಲ ಕೊಟ್ಬಿಟ್ಟು ಇಲ್ಲಿ ಮಂಡ್ಯದಲ್ಲಿ ಸುಮಾರು ಸ್ಕೂಲ್ ಕಳಿತಾ ಇರ್ತಾರೆ ಮಕ್ಕಳೆಲ್ಲ ಅಲ್ಲಿ ಮಕ್ಕಳು ಮೂರನೇ ಕ್ಲಾಸ್ ಮಕ್ಕಳು ಮೂರನೇ ಕ್ಲಾಸ್ ಪುಸ್ತಕ ಎರಡನೇ ಕ್ಲಾಸ್ ಮಕ್ಕಳು ಎರಡನೇ ಕ್ಲಾಸ್ ಪುಸ್ತಕ ಸುಮ್ಮನೆ ಸುಮ್ನೆ ಬಿಲ್ಡಿಂಗ್ ನೋಡ್ರಿ ಫೀಸ್ ಕಟ್ತಾ ಇದ್ದಾರೆ ನಮ್ಮ ಎಲ್ ಕೆ ಜಿ ಮಕ್ಕಳು ನಮ್ಮ ಇದರಲ್ಲಿ ಯು ಕೆ ಜಿ ಮಕ್ಕಳು ಯು ಕೆ ಜಿ ಮಕ್ಕಳು ಫಸ್ಟ್ ಸ್ಟ್ಯಾಂಡರ್ಡ್ ಗಣ ಸ್ಪಷ್ಟ ಸ್ಪಷ್ಟ ಓದ್ಬಿಟ್ಟು ಅರ್ಥ ಮಾಡ್ಕೊಂಡು ಆನ್ಸರ್ ಮಾಡ್ತಾರೆ ಟೀಚರ್ ತರ ಮತ್ತೆ ಫಸ್ಟ್ ಸ್ಟ್ಯಾಂಡರ್ಡ್ ಸಿ ಎಸ್ ಸಿ ಟೆಸ್ಟ್ ಬುಕ್ ನ ಓದ್ಬಿಟ್ಟು ಅರ್ಥ ಮಾಡ್ಕೊಂಡು ಆನ್ಸರ್ ಮಾಡ್ತಾರೆ ಫಸ್ಟ್ ಸ್ಟ್ಯಾಂಡರ್ಡ್ ಸಿ ಎಸ್ ಸಿ ಗಣಿತ ಪುಸ್ತಕ ಸಾಲ್ವ್ ಮಾಡ್ತಾರೆ ಮಕ್ಕಳಿಗೆ ಇಂಪಾರ್ಟೆಂಟ್ ಫ್ರೀ ಮಾಡ್ಬಿಡೋದು ಅಲ್ಲಿ ಸುಮಾರು ಜನ ಮಕ್ಕಳು ಈಗ ಇಲ್ಲೇ ಮಾದರಿಂದ ಬರ್ತಾ ಇದ್ರು ಮಕ್ಕಳು ಕೇರ್ಬೋಡ್ ಇಂದ ಬರ್ತಾ ಇದ್ರು ಕೇರ್ಬೋರ್ಡ್ ಇಂದ ಹೋಗೋ ಬರಕ್ಕೆ ಒಂದು ನಲವತ್ತು ನಿಮಿಷ ಆಗುತ್ತೆ ಮತ್ತೆ ಕರ್ಕ ಬರಕ್ ಹೊಂದಾಳು ಕರ್ಕ ಬರಕ್ಕೆ ಇನ್ನೊಬ್ರು ಹೋಗ್ಬೇಕಾಗುತ್ತೆ ಮತ್ತೆ ಫೀಸು ಇರುತ್ತೆ ಸ್ಕೂಲ್ ಫೀಸ್ ಇರುತ್ತೆ ಮಕ್ಕಳು ಏನಾದ್ರು ಸ್ಕೂಲ್ ಹೋಗಿ ಬಂದಿರ್ತಾರೆ ಪುನಃ ಟ್ಯೂಷನ್ಗೆ ಅಲ್ಲಿಂದ ಬರಬೇಕು ಹೋಗೋ ಬರೋ ಟೈಮಲ್ಲೇ ಮೊದಲೇ ಪುತ್ಕೊಂಡು ಪ್ರಾಕ್ಟೀಸ್ ಮಾಡಲಿ ಅಂದ್ಬಿಟ್ಟು ಕಳೆದ ಒಂದು ವರ್ಷದಿಂದ ಬೆಳಿಗ್ಗೆ ಐದುವರೆಂದ ಸಾಯಂಕಾಲ ಹತ್ತುವರೆ ಇಟ್ಟು ಎಫರ್ಟ್ ಹಾಕಿ ಕಂಪ್ಲೀಟ್ ನವೋದಯ ಸಿಲೆಬಸ್ನ ಪಾಠ ಮಾಡಿ ಅಪ್ಲೋಡ್ ಮಾಡಿದ್ವಿ ಪೂರ್ತಿ ಯಾರೇ ಆಗಲಿ ಜಸ್ಟ್ ವಾಟ್ಸಪಲ್ಲಿ ಆಯ್ ಅಂತ ಮೆಸೇಜ್ ಮಾಡೋರು ಒಂದು ಎಂಟು ಬುಕ್ಕು ಪ್ರೊವೈಡ್ ಮಾಡ್ತಾ ಇದ್ದೀನಿ ಎಲ್ಲ ನಾನೇ ರೆಡಿ ಮಾಡಿರೋದು ಎಂಟು ಬುಕ್ಕು ವಾಟ್ಸಪ್ಪಲ್ಲಿ ಅವ್ರಿಗೆ ಮುಖ ಹೆಸರು ಇಸರು ಏನು ನೋಡಕ್ ಹೋಗಲ್ಲ ಜಸ್ಟ್ ಸೆಂಡ್ ಮಾಡ್ತಾ ಇರ್ತೀನಿ ಬಟ್ ಯೂಟ್ಯೂಬ್ ಲಿಂಕ್ ಕಳ್ಸಿ ಕೊಡ್ತಾ ಇದ್ದೀನಿ ಮಕ್ಕಳು ಕ್ವಾಲಿಟಿ ಎಜುಕೇಶನ್ ಇಂಪ್ರೂವ್ ಆಗಿದೆ ಮತ್ತೆ ಎಲ್ಲ ಟೂ ಲ್ಯಾಂಗ್ವೇಜ್ ಸಿಸ್ಟಮ್ ಇದು ಮಾಡಿದೀನಿ ಎಲ್ಲ ಕನ್ನಡ ಮತ್ತೆ ಇಂಗ್ಲೀಷ್ ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ಕನ್ನಡ ಇದ್ರೆ ರೈಟ್ ಹ್ಯಾಂಡ್ ಸೈಡ್ ಇಂಗ್ಲೀಷ್ ಇರುತ್ತೆ ಇಂಗ್ಲೀಷ್ ಫಸ್ಟ್ ಸೆಂಟೆನ್ಸ್ ಓದ್ತಾರೆ ಫಸ್ಟ್ ಸೆಂಟೆ ಓದ್ತಾರೆ ಅದೇನೋ ಅರ್ಥ ಆಗಲಿಲ್ಲ ಅಂದ್ರೆ ಕನ್ನಡ ಕೂಡ ಅರ್ಥ ಮಾಡ್ಕೊಳ್ತಾರೆ ಸೊ ಈ ತರ ಓದೋದ್ರಿಂದ ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಈ ಇನ್ನ ಚೆನ್ನಾಗಿ ಇಂಗ್ಲೀಷ್ ಓದೋ ತಗೊಂಡ್ ತಗೋರು ಮತ್ತೆ ಕನ್ನಡ ಮೀಡಿಯಂ ಮಕ್ಳು ಇಂಗ್ಲೀಷ್ ಇಂಪ್ರೂವ್ ಆಗುತ್ತೆ ಟೂ ಲ್ಯಾಂಗ್ವೇಜ್ ಅಲ್ಲಿ ಕಂಪ್ಲೀಟು ಪಾಠ ಮಾಡಿ ಅಪ್ಲೋಡ್ ಮಾಡಿದ್ದೆ ಮತ್ತು ಎಲ್ ಕೆ ಜಿಯಿಂದ ಐದನೇ ಕ್ಲಾಸ್ವರೆಗೂ ಒಂದು ಇಪ್ಪತ್ತೈದು ಬುಕ್ ರೆಡಿ ಮಾಡಿ ಇಟ್ಟಿದ್ದೆ ಅದನ್ನು ಪಾಠ ಮಾಡೋಕ್ಕಿಂತ ಟೈಮ್ ಸಿಕ್ಕಿಲ್ಲ ನಾನು ಅದನ್ನು ಪಾಠ ಮಾಡಿ ಅಲ್ಲಿ ಅಪ್ಲೋಡ್ ಮಾಡ್ತೀನಿ ಆಲ್ ಓವರ್ ಕರ್ನಾಟಕ ಒಂದು ನಲವತ್ತೊಂದು ಸಾವಿರದ ಒಂಬೈನೂರ ಐದು ಸರ್ಕಾರಿ ಶಾಲೆಗಳಿದೆ ಪ್ರಾಥಮಿಕ ಸರ್ಕಾರಿ ಶಾಲೆಗಳಿದೆ ಅಲ್ಲಿ ಮೊನ್ನೆ ಕೀಲರಕ್ಕೆ ಹೋಗಿದೆ ನಮ್ಮ ರೈತಂ ಮುಖಂಡರು ಒಂದು ವಿಡಿಯೋ ಕಳಿಸಿದ್ರು ಫೋನ್ ಮಾಡಿ ಹೋಗಿದೆ ತುಂಬ ಚೆನ್ನಾಗಿದೆ ಒಂದು ಸ್ಮಾರ್ಟ್ ಟಿವಿ ಇದೆ ಒಂದು ಎಪ್ಪತ್ತೆರಡು ಸ್ಮಾರ್ಟ್ ಟಿವಿ ಇದೆ ಜಸ್ಟ್ ನಮ್ಮ ಹತ್ರ ಯಾರ ಆಟ ಮಾಡಿ ಬಿಟ್ಬಿಟ್ಟು ಪಿ ಡಿ ಎಫ್ ನೋಟ್ಸ್ ಮಾಡಿಕೊಂಡು ಟಿವಿ ನೋಡ್ಕೊಂಡು ಪ್ರಾಕ್ಟೀಸ್ ಸಂಸ್ಥೆ ಅಂದ್ಬಿಟ್ಟು ಸರ್ವೆ ಮಾಡಿತ್ತು ಗವರ್ಮೆಂಟ್ ಸ್ಕೂಲ್ ಎಲ್ಲಾ ರಾಜ್ಯದ್ದು ಸರ್ವೆ ಮಾಡಿತ್ತು ಇವತ್ತು ಒಂದು ಪ್ರಕಾರ ಪಾರಕ್ ಅಂದ್ಬಿಟ್ಟು ಒಂದು ಸಂಸ್ಥೆ ಸರ್ವೆ ಮಾಡಿದೆ ಆ ಸಂಸ್ಥೆ ರಿಪೋರ್ಟ್ ಏನ್ ಹೇಳುತ್ತೆ ಅಂದ್ರೆ ದೇಶದಲ್ಲಿ ಶೈಕ್ಷಣಿಕ ಗುಣಮಟ್ಟದ ಶಿಕ್ಷಣದ ಗುಣಮಟ್ಟ ಅಂತ ಐದನೇ ಕ್ಲಾಸ್ ಓದ್ತಾ ಇರೋ ನೂರು ಮಕ್ಕಳಲ್ಲಿ ಎಪ್ಪತ್ತು ಮಕ್ಕಳಿಗೆ ಭಾಗಾಕಾರ ಬರಲ್ಲ ಅಂತ ಹೇಳ್ತಾರೆ ಸರ್ವೆ ರಿಪೋರ್ಟ್ ಹೇಳ್ತಾ ಇದೆ ನಾನು ಕಳೆದ ಮೂರು ವರ್ಷದಿಂದ ಎಲ್ ಕೆ ಜಿ ಎಸ್ ಎಲ್ ಸಿ ಮಕ್ಕಳು ಪಾಠ ಮಾಡ್ತೀನಿ ನನಗಾದ್ರೂ ಅನುಭವ ಆಗಿದೆ ಪ್ರೈವೇಟ್ ಸ್ಕೂಲ್ ಆಗಲಿ ಗೌರ್ಮೆಂಟ್ ಸ್ಕೂಲ್ ಆಗಲಿ ಐದನೇ ಕ್ಲಾಸ್ ನೂರು ಜನ ಮಕ್ಕಳು ಓದ್ತಾ ಇದ್ದಾರೆ ಎಪ್ಪತ್ತು ಆಲ್ಮೋಸ್ಟ್ ಎಪ್ಪತ್ತು ಮಕ್ಕಳಿಗೆ ಭಾಗಾಕಾರ ಬರಲ್ಲ ಮತ್ತು ಐದನೇ ಕ್ಲಾಸ್ ಓದ್ತಾ ನೂರು ಮಕ್ಕಳಲ್ಲಿ ಐವತ್ತು ಮಕ್ಕಳಿಗೆ ಐದನೇ ಕ್ಲಾಸ್ ಕನ್ನಡ ಪುಸ್ತಕ ಮತ್ತು ಇಂಗ್ಲೀಷ್ ಪುಸ್ತಕ ಓದೋಕೆ ಬರಲ್ಲ ಇದು ಸರ್ವೆ ರಿಪೋರ್ಟ್ ಹೇಳ್ತಾ ಇದ್ದರೆ ನಾನು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಗಿದೆ ಗುಣಮಟ್ಟದ ಶಿಕ್ಷಣ ಈ ಲೆವೆಲ್ ಇಳಿದ್ಬಿಟ್ಟಿದೆ ಶೈಕ್ಷಣಿಕ ಶಿಕ್ಷಣ ಪೂರ್ತಿ ಆಲ್ ಓವರ್ ಇಂಡಿಯಾ ಪರ್ಟಿಕ್ಯುಲರ್ಲಿ ಕರ್ನಾಟಕದಲ್ಲಿ ಈ ಮಟ್ಟಿಗೆ ಇವರು ಸರ್ಕಾರ ಯಾವ್ದು ತಲೆ ಕೆಡಿಸೋದಲ್ಲ ಎಲ್ಲ ಎನ್ಇಿ ಅಂತ ಜಾರಿಗೆ ಮಾಡಿದ್ದಾರೆ ಅದನ್ನ ಪೊಲಿಟಿಕಲ್ ಡಿಫರೆನ್ಸ್ ಇರೋದ್ರಿಂದ ಅದರಿಂದ ಸರಿಯಾಗಿ ಜಾರಿಗೆ ತರ್ತಾ ಇಲ್ಲ ಅದನ್ನ ಜಾರಿಗೆ ತಂದ್ರೆ ಸ್ವಲ್ಪ ಗುಣಮಟ್ಟ ಇಂಪ್ರೂವ್ ಆಗುತ್ತೆ ಮಕ್ಕಳದೆಲ್ಲ ಸಿಲೆಬಸ್ ಎಲ್ಲ ಮತ್ತೆ ಸಬ್ಜೆಕ್ಟ್ ಎಲ್ಲ ಆಯ್ಕೆ ಮಾಡೋಕ್ಕೆಲ್ಲ ಇದ್ ಕೊಟ್ಟಿದ್ದಾರೆ ಸ್ವತಂತ್ರ ಕೊಟ್ಟಿದ್ದಾರೆ ಮಕ್ಕಳಿಗೆ ನನಗೆ ಈ ಸಬ್ಜೆಕ್ಟ್ ಇಷ್ಟೆಲ್ಲ ಬಿಟ್ಬಿಟ್ಟು ಬೇರೆ ಸಬ್ಜೆಕ್ಟ್ ಹೋಗ್ಬೋದು ಆ ರೀತಿ ಎಲ್ಲ ಸ್ವತಂತ್ರ ಕೊಟ್ಟಿದ್ದಾರೆ ಮತ್ತೆ ಅವರು ಎನ್ ಆರ್ ಟಿ ಬುಕ್ ಎಲ್ಲ ರಿಸರ್ಚ್ ಮಾಡಿ ಅವ್ರು ಇದು ಮಾಡಿರೋದು ಯಾವುದು ಎನ್ ಇ ಪಿ ಏನ್ ಮಾಡಿದ್ದಾರೆ ಎನ್ ಇ ಪಿ ಸಿಲೆಬಸ್ ಎಲ್ಲ ಆ ರೀತಿ ರಿಸರ್ಚ್ ಮಾಡಿ ಇದು ಮಾಡಿದ್ದಾರೆ ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಶೈಕ್ಷಣಿಕ ಗುಣಮಟ್ಟ ಇಂಪ್ರೂವ್ ಆಗುತ್ತೆ ಸೊ ಅಲ್ಲಿ ತನಗೆ ಏನ್ ಮಾಡೋದು ಅಲ್ಲಿ ತನಕ ಏನ್ ಮಾಡೋದು ಅದಕ್ಕೋಸ್ಕರ ನಾನು ನನ್ನ ಕೈಲಾದಷ್ಟು ಏನ್ ಇದು ಮಾಡ್ಬೋದು ಅದನ್ನ ಆನ್ಲೈನ್ ಕಳೆದ ಮೂರು ವರ್ಷದಿಂದ ಅಲ್ಲೆಲ್ಲ ಆಫ್ಲೈನ್ ಅಲ್ಲಿ ಗೌರ್ಮೆಂಟ್ ಸ್ಕೂಲ್ ಮಕ್ಳಿಗೆ ಅದನ್ನು ಮಕ್ಕಳಿಗೆ ಫ್ರೀ ಆಫ್ ಕಾಸ್ಟ್ ಬುಕ್ ನಾನೇ ಪ್ರೊವೈಡ್ ಮಾಡ್ತಾ ಇದ್ದೆ ಮತ್ತೆ ಪಠನ ಫ್ರೀ ಆಫ್ ಕಾಸ್ಟ್ ಮಾಡ್ತಾ ಇದ್ದೆ ಮತ್ತೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಸ್ವಲ್ಪ ಇಂಡಿಸಪ್ಲೀನ್ ನಾನು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇರ್ತಾ ಇರು ಇಂಡಿಸ್ಕೂಲ್ ಫ್ರೀಯ ಮಾಡ್ತಾರಲ್ಲ ಕೊಟ್ಟಷ್ಟು ಕಲ್ತಷ್ಟು ಕಲ್ಕ ಬರಲ್ಲಿ ಹೋಗಿ ಹೋಗಿ ಅಂದ್ಬಿಟ್ಟು ನನ್ನ ಇಮೇಜ್ ಡ್ಯಾಮೇಜ್ ಆಗೋ ಪರಿಸ್ಥಿತಿ ಬಂದ್ರೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಇವರು ಮೂರು ವರ್ಷದಿಂದ ಗುತ್ತಿನಲ್ಲಿ ಒಂದು ಬಾಡ್ಯವನ್ನ ಮಾಡ್ಕೊಂಡು ಪಾಠ ಮಾಡ್ತಾ ಇದ್ರೆ ಆನ್ಲೈನ್ ಮುಖಾಂತರ ಏಕೆಂದರೆ ಕೆಲವು ಬಡವರ ಮಕ್ಕಳಿಗೆ ಫೀಸ್ ಕೊಡಕ್ಕೆ ಉಚಿತವಾಗಿ ಮಾಡ್ತಾ ಇದ್ದಾರೆ ಇವರಿಗೆ ಜಿಲ್ಲಾ ಮಾತಾಡಿದ್ದೀವಿ ಅವರು ಎಲ್ಲ ಶಾಲಾ ಬಿಇಒಗಳು ಮತ್ತೆ ಕರೆದು ಭೇಟಿ ಮಾಡ್ತೀವಿ ಬಂದು ಮಾತಾಡಪ್ಪ ಅಂತ ಹೇಳಿದ್ದಾರೆ ಅದಕ್ಕೆ ಮುಂಚೆನೆ ಎಲ್ರಿಗೂ ಸ್ವಲ್ಪ ರಾಜ್ಯ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಸ್ವಲ್ಪ ಪ್ರಚಾರ ಸಿಗಲಿ ಅಂತ ಹೇಳ್ಬಿಟ್ಟು ಪತ್ರಿಕಾ ಘೋಷಣೆ ಮಾಡ್ತಾ ಇದ್ದೀವಿ ಹುಡುಕಿಯ ವಿಷಯದಲ್ಲಿ